ಎಲ್ಲರೂ ಹೆಂಗಿದ್ದೀರಾ? ಓ, ನೋಡಿ ತುಂಬ ದಿವಸ ಆಯ್ತು. ಅಬ್ಬಬ್ಬಬ್ಬಬ್ಬ, ಏನ್ ಥಂಡಿ ಕೊರಿತೈತಪ್ಪ ಮೈಯಂತೂ. ಸ್ವೆಟರ್ ಕಮನ್ ಅಂತಂದ್ರೆ ಎಲ್ಲ ಅರ್ಧೋಗ್ಬಿಟ್ಟೈತೆ, ಒಂದು ಸ್ವೆಟರ್ ತರಬೇಕು. ಅಬ್ಬಬ್ಬಬ್ಬ, ಈ ತೊಟ್ಟಿ ಮನೆಗಳ ಹಿಂದಿರುವಾರ ಚಳಿ ಅಂದ್ರೆ ಚಳಿ. ತೊಟ್ಟಿ ಮನೆಗಳಿಗೆ ಒಂಚೂರು ಟೈಲ್ಸ್ ಗೀಲ್ಸ್ ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಾಣ್ಲಿ ಅಂತ ಮಾಡ್ಕೊಂಡಿದೀವಿ. ಚಳಿಗಾಲದಲ್ಲಿ ತಡ್ಕೊಳಕ್ಕಾಗಲ್ಲಪ್ಪ. ಬಲು ಸೆಕೆ, ಬಲು ಚಳಿ. ಕೊಟ್ರಿ ಕೊಟ್ರಿ, ಇದೇನಾ ಕೊಟ್ರಿ? ಅಯ್ಯ, ಇಲ್ಲೇ ದೆವ್ವ ಕೂತ್ಕೊಂಡು ಕೂತ್ಕೊಂಡು ಏನೇ ಅಲ್ಲೇ ಕೂತ್ಕೊಂಡು ಇದೆಯಾ ಇಲ್ವಾ ಅಂತ ಕೇಳಿದ್ರೆ, ಯಾರದು? ಧ್ವನಿ ಮರ್ತಾಗೈತೆ ಒಂಚೂರು. ಒಳಗೆ ಬರ್ರಿ. ಓಹೋ, ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಕೂಗಾಡ್ಬೇಡ್ರಿ. ಒಳಗೆ ಬಂದು ಮಾತಾಡ್ರಿ ಯಾರು. ಎಲ್ಲ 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 ಕೊಟ್ರಿ. ನಾನು ಒಂದು ತಿಂಗಳು ಊರಿಗೆ ಹೋಗಿ ಬರೋಷ್ಟೊತ್ತಿಗೆ ನನ್ನ ಧ್ವನಿನೇ ಮರ್ತೋಗೈತೆ ಅಂತೀಯ. ಎಷ್ಟು ಮಟ್ಟಿಗಿದೆ ತಡಿ, ಬಂದೆ ನಾನು. ಓಹೋ ಓಹೋ, ಶೇಖರಪ್ಪನವರು. ಓಹೋ, ನಮ್ಮ ಕುಚದ ಮನೆಗೆ ಕೃಷ್ಣ ಬಂದಂಗಾಯ್ತು. ಬರ್ರಿ ಬರ್ರಿ. ಅಪರೂಪಕ್ಕೆ ಬಂದ್ಬಿಟ್ರಿ. ಬರ್ರಿ ಬರ್ರಿ, ಕೂತ್ಕೊಳ್ರಿ. ಚಳಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸುಧಾರ್ಸ್ಕೋಬೇಕು ನೀವು ಅಷ್ಟೇ. ಏಯ್, ಸುಮ್ ಕೂತ್ಕೊಳ್ಳತ್ಲಾಗೆ. ಚಳಿಗಾಲದಲ್ಲಿ ಚಳಿ ಆಗ್ದಲೆ ಇನ್ನೇನು ಮಳೆನ ಬರುತ್ತೆ? ಏನು ಮಾತು ಅಂತ ಆಡ್ತೀಯಪ್ಪ ನೀನಂತೂ. ನಡುಕಂಡ್ ಕೂತ್ಕೊಳ್ಳ ನಂಗೆ. ಸ್ವೆಟ್ರು ಟೋಪಿ ಹಾಕೊಂಡು, ಕಿವಿಗೆ ಆ ಕಡೆ ಈ ಕಡೆ ಹತ್ತಿ ಇಟ್ಕೊಂಡು ಜಮ್ಮನ ಓಡಾಡ್ತಿರ್ಬೇಕು. ಅದು ಬಿಟ್ಟು ಗುಡು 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 ಅಂತ ನಡುಕ್ತಾವನತ್ಲಾಗೆ. ಓಹೋ, ಸುಮ್ಕಿರಣ ಶೇಖರಣ, ಸುಮ್ಕಿರ್ರಿ. ನೀವೇನೋ ಬೆಳಗಿಂದ ಸಂಜೆ ತನಕ ಕುರಿ ಮೇಗೆ ಸಾಕೊಂಡು, ಹಳ್ಳ ದಿಬ್ಬ ಹತ್ಕೊಂಡು, ವಾತಾವರಣಕ್ಕೆಲ್ಲ ಹೋಗ್ಕೊಂಡು ಚರ್ಮ ದಪ್ಪಗಿರ್ತೀನಿ ನೀವು, ನಿಮಗೇನು ಅನ್ಸಲ್ಲ. ನಂದು ಮೃದು ಚರ್ಮ, ಹಂಗಾಗಿ ಚಳಿ ಬೇಗ ಅಂಟ್ಕೊಂಬತ್ತೆ. ನಾವೊಂದು ಸ್ಮೂತ್ ಜನಾಂಗ ನಾವು. ನಿಮಗೆ ರಫ್ ಅಂಡ್ ಟಫ್ ಅಲ್ಲಪ್ಪ. ಎಲ್ಲೇ ಕೊಟ್ರಿ, ಈ ಚಳಿಗಾಲದಲ್ಲಿ ಭಾಳ ಮಾತಾಡ ಕಲ್ತ್ಬಿಟ್ಟಿಯ ಕಣ ನೀನು. ನೀನು ಹಿಂಗೆ ಇದ್ರೆ ಹಿಂಗೆ ಸಟ್ಕೊಂಬಿಡ್ತೀನಿ ನೀನು. ನಡೀಲಿ, ಆ ಬೋರ್ಡ್ ಉಮೇಶಣ್ಣನ ಅಂಗಡಿ ಹತ್ರ ಹೋಗಿ ಒಂದೆರಡು ಟೀ ಕುಡ್ಕೊಂಬರ ನಡೀಲಿ. ಉಂಕಣ ಶೇಖರಣ್ಣ, ನಡಿಯೋಣ ಅತ್ಲಾಗೆ. ನನಗೂ ಹಿಂಗೆ ಕುತ್ಕೊಂಡು ಕುತ್ಕೊಂಡು ಸಾಕಾಗ್ಬಿಟ್ಟೈತೆ ಅತ್ಲಾಗೆ. ನೋಡಿಲ್ಲಿ ಕೈಗಳನ್ನ ಹಂಗೆ ಹಿಡ್ಕೊಂಬಿಟ್ಟ. ಹೋಗಿ ಒಂಚೂರು ಟೀ ಕುಡ್ಕೊಂಬಂದ್ಬಿಟ್ರೆ ಸರಿಯಾಗ್ಬಿಡ್ತೀನಿ ನಾನು. ನಡೀರಿ, ಹೋಗೋಣ ಒಂಚೂರು, ನಡೀರಿ. ಬಾ ಬಾ ಬಾ, ನಿಂತ್ಕೋಬೇಡ, ನಡಿ, ಟೈಮ್ ಆಯ್ತು, ಹೋಗೋಣ. ಏ ತಡೀರಿ ಶೇಖರಣ್ಣ, ತಡೀರಿ ಒಂದು ನಿಮಿಷ. ಯಾಕಪ್ಪ, ಏನಾಯ್ತು? ಇದಕ್ಕಿದಂಗೆ ಹಂಗೆ ನಿಂತ್ಕೊಂಡ್ಬಿಟ್ಟತ್ಲಾಗೆ, ಅಂಥದ್ದೇನಾಯ್ತು ಹೇಳು. ಅಲ್ಲ, ವಾತಾವರಣ ತಣ್ಣ ಕೊರಿತೈತೆ, ಹಂಗಾಗಿ ಕುರಿ ವ್ಯಾಪಾರ ಜೋರಾಗೈತೇನಲ್ಲ. ಏನ್ ಕುರಿ ಕಡಿದು ಊಟಕ್ಕೆ ಇಡ್ತೀಯ ಹೆಂಗೆ ಈ ವಾರದಲ್ಲಿ? ಅದಕ್ಕೇನಂತೆ, ಕುರಿ ಬಿರಿಯಾನಿ ಮಾಡ್ಕೊಂಡು ಊಟ ಮಾಡೋಣ ಬಾ. ಇಲ್ಲ, ಅದಕ್ಕೇನಂತೆ, ಕುರಿ ಬಿರಿಯಾನಿ, ಬೋಟಿ ಪಲ್ಯ, ಒಳ್ಳೊಳ್ಳೆ ಮಟನ್ ಭಾಗಗಳ ತಕೊಂಡತ್ಲಾಗೆ ಒಂದು ಪಾರ್ಟಿ ಮಾಡ್ಬಿಡೋಣ ಅತ್ಲಾಗೆ. ಅಯ್ಯ, ಹೌದೇನಣ್ಣ? ಓ, ಭಾಳ ಖುಷಿ ಆಯ್ತು ಕಣ ಅತ್ಲಾಗೆ. ಇವತ್ತು ಬೇಡ, ಇವತ್ತು ಸೋಮವಾರ ವಾರನ, ಮಂಗಳವಾರನ ಬುಧವಾರನ ಮಾಡ್ಕೊಂಡು ಉಂಡು ಬಿಡೋಣ ಕುರಿ ಬಿರಿಯಾನಿ ಅಂತೆ. ಅದು ಹೆಂಗಿರುತ್ತೋ ಏನೋ. ಇದೇನಲ್ಲ ಹಿಂಗಂತೀಯ? ಕುರಿ ಬಿರಿಯಾನಿ ಯಾವತ್ತೂ ಊಟ ಮಾಡಿಲ್ವೇ ನೀನು? ಬೋಟಿ ಪಲ್ಯ ಎಲ್ಲ ಭಾಳ ಚೆನ್ನಾಗಿ ಮಾಡ್ತೀನಿ ಕಣ ನಾನು. ಸುಮ್ಮನಿರತ್ಲಾಗೆ, ಬುಧವಾರ ಮಾಡ್ಬಿಡೋಣ ನಾನು. ಅವನು ಇದಾನಲ್ಲ kariyappa, ಅವರಮ್ಮ ಅಪ್ಪ ರಂಗಾಜಿ ಎಲ್ಲಾನು ಕರಿಯತ್ಲಾಗೆ, ಒಂದ್ ಕಡೆ ಕಲೆ ಹಾಕೊಂಡತ್ಲಾಗೆ ಎಲ್ಲಾರು ಸುಲ್ದು ಕುರಿನ ಒಂದು ಪಾರ್ಟಿ ಮಾಡ್ಬಿಡೋಣ ಅತ್ಲಾಗೆ. ಸರಿ ಸರಿ, ಆಯ್ತು ಕಣ. ನಡಿ, ಇವಾಗ ಸದ್ಯಕ್ಕೆ ಉಮೇಶಣ್ಣ ಹತ್ರ ಹೋಗಿ ಟೀ ಕುಡ್ಕೊಂಬರೋಣ, ನಡೀರಿ.
ರಾಮ ರಾಮ ಶಿವ ಶಿವ, ಏನು ಚಳಿ ಕೊಟ್ಬಿಟ್ಟಪ್ಪ ಇವತ್ತು. ಬಲು ಚಳಿನಪ್ಪ ಊರಲ್ಲಿ, ತುಂಬ ಅಂದ್ರೆ ತುಂಬ ಚಳಿ ಇದೆ. ಹ್ಞೂ, ಏನು ಕೆಲಸ ಮಾಡೋದು ಏನೋ. ಯಾರಮ್ಮ ಅವಳು? ಓಹೋ, ಒಬ್ಬೊಬ್ಬಳೆ ಚಳಿ ಅಂತ ಮಾತಾಡ್ಕೊಂಡ್ ಬರ್ತಾ ಇರೋದು. ಓ, ಸುಮ್ಮನರಮ್ಮ ಸಾಕು, ಊರವರಿಗೆ ಇಲ್ದಿರೋ ಚಳಿ ನಿನ್ನ ಒಬ್ಳಿಗೆ ಆಗ್ಬಿಟ್ಟೈತೆ ನೋಡು. ಹ್ಞೂ, ಬ್ರ್ಯಾಂಡಿ ಒಂದು ಡ್ರಾಪ್ ಕುಡ್ದು ಹಂಗೆ ವಾಕ್ ಮಾಡಿ ಹಂಗೆ ಮನೆಗೆ ಹೋಗ್ಬಿಟ್ಟು ಹಂಗೆ ಮಕ್ಕಂಬಿಡಮ್ಮ, ಎಲ್ಲ ಸರೋಗ್ಬಿಡುತ್ತೆ. ಬ್ರ್ಯಾಂಡಿ ಮೈತ್ಮೆ ಕುಡ್ದಾದ್ಮೇಲೆ ಗೊತ್ತಾಗೋದು. ಓ, ಕರಿಯಣ್ಣವ್ರು ಬಂದರು. ಹ್ಞೂ, ಕರಿಯಣ್ಣವ್ರ ಕೈಗೆ ಹಂಗು ಹಿಂಗು ಸಿಗಾಕೊಂಬಿಟ್ನಲ್ಲ ನಾನು. ಅಯ್ಯೋ, ಹೆಂಗಿದ್ರು ಹೋಗ್ಬಿಡ್ಬೇಕು. ಹ್ಞೂ, ಮಾವು muniyamma, muniyamma, ಈ ತಿರ್ಕೊಳಮ್ಮ, ಎತ್ಲಕಮ್ಮ ಹೋಗ್ತಿದ್ದಮ್ಮ, ಪರಮ್ಮ ಇಲ್ಲಿ. ಓಹೋ, ಮಾತಾಡ್ಸೋದು ಆಡ್ಸ್ಬಿಟ್ಟು ಹಂಗೆ ತಿರ್ಕೊಂಡು ಹೋಗ್ತೀರ ನೋಡಲಿ. ಇತ್ಲಾಗ ಬರಮ್ಮ muniyamma. ಓಹೋ, ಹೋಗಂತೆ ತಡಿ. ಥೂ, ಈ ಅಣ್ಣನ ಕೈ ಸಿಗಾಕೊಂಡು ಸಾಯ್ದ್ರ ಬದ್ದ ಎಲ್ಲ ಹೋಗಲ್ ವಾಸಿ. ಅಯ್ಯೋ, ಇವತ್ತು ಏನು ಗ್ರಾಚಾರನ ಕಾದೈತೆ ಏನೋ ಗೊತ್ತಿಲ್ಲ. ಆಗ್ಗಳಪ್ಪ. ಓ, ಕರಿಯಣ್ಣವರು, ಓ ಚೆನ್ನಾಗಿದ್ದೀರಾ? ಓ, ಭಾಳ ಚೆನ್ನಾಗಿರ್ಬಿಟ್ರಿ. ಇದ್ಯಾಕಣ ಹಿಂಗೆ ನಿಂತ್ಕೊಂಡಿದ್ದೀರಾ? ನಾನು ನಿಂತ್ಕೊಳ್ಳೋದಿರ್ಲಿ, ಬೀದಿಲಿ ಯಾಕಮ್ಮ ಒಬ್ಬೊಬ್ಬಳೆ ಮಾತಾಡ್ಕೊಂಡು ಹೋಗ್ತಿದ್ಯಾ? ಓ, ಹುಚ್ಚರು ಅನ್ಕೊಳ್ಳೋದ್ವಿ ಒಬ್ಬೊಬ್ಬಳೆ ಮಾತಾಡ್ಕೊಂಡು ಹೋಗ್ತಿದ್ರೆ ಜನ. ಹಂಗೆಲ್ಲ ಒಬ್ಬೊಬ್ಬಳೆ ಮಾತಾಡ್ಕೊಂಡು ಹೋಗ್ಬಾರ್ದಮ್ಮ. ಹಾಂ, ಅದೇನೋ ಚಳಿ ಅಂತ ಹೇಳ್ತಿದ್ದಲ್ಲ, ಬ್ರಾಂದಿ ಶಾಪ್ನಾಗ ಹೋಗಿ ಬ್ರಾಂದಿ ತಂದು ಕೊಡ್ತೀನಿ. ದಿನಕ್ಕೊಂದು ಎರಡು ಸರಿ, ಬೆಳಗ್ಗೆ ಒಂದೆರಡು ಸ್ಪೂನು, ಸಂಜೆ ಒಂದು ಸ್ಪೂನು ಕುಡ್ಕೊಂಡಿರಮ್ಮ. ಅದೇ ಯಾಕೆ ಚಳಿ ಆಗುತ್ತೆ ನಾನು ನೋಡ್ತೀನಿ. ಸುಮ್ಕಿರಣ, ಯಾರನ್ನ ಏನಾರು ಕೇಳಿಸ್ಕೊಂಡ್ರೆ ಏನಿಲ್ಲ, ನಕ್ಕು ಬಿಡ್ತಾರೆ ಸುಮ್ಮರು. ನಾನು ಬ್ರಾಂದಿ ಕುಡಿಬೇಕಂತೆ ಸುಮ್ಕಿರಣ ಅತ್ಲಾಗೆ. ಹಾಂ, ತುಳಸಿ ಸೊಪ್ಪು ಬೆಲ್ಲನ ಹಾಕೊಂಡು ಜಗದು ಬಿಟ್ರೆ ಹೆಂಗ ಸರಿ ಹೋಗುತ್ತೆ ಅತ್ಲಾಗೆ. ಹ್ಞೂ, ಸ್ವೆಟ್ರ್ ಹಾಕೊಂಡು ಟೋಪಿ ಹಾಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಹ್ಞೂ, ಈ ಬೀದಿಗೆ ಬಂದರೆ, ಹೊರಗಡೆಗೆ ಬಂದರೆ ಚಳಿ ಚಳಿ ಆದಂಗೆ ಆಗುತ್ತೆ ಅಂತ ಸುಮ್ಮನೆ ನಾನು ಮಾತಾಡ್ಕೊಂಡ್ ಬರ್ತೀನಪ್ಪ. ಅದು ಬೇರೆ ಶುರು ಮಾಡ್ಕೊಂಡೆ ನೀನು ಅತ್ಲಾಗೆ. ಹ್ಞೂ, ಏನೋ ನಮಗೆ ತಿಳಿದು ಒಂಚೂರು ಹೇಳ್ತೀವಮ್ಮ. ಹ್ಞೂ, ಕೇಳೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಒತ್ತಾಯ ಇಲ್ಲ. ಹ್ಞೂ. ಓಹೋ, ಏನು ಜೋಡಿಗಳು ಎಲ್ಲ ಒಟ್ಟಿಗೆ ಎಲ್ಲ ಹೊರಟಿರಂಗೈತೆ. ಇಷ್ಟು ದಿವಸ ಆದ್ಮೇಲೆ ಕಣ್ಣಿ ಕಾಣಿಸ್ಕೊಂತಿದ್ರೆ ಎಲ್ಲ ಬಿಟ್ಟಿದ್ರಿ ಇಷ್ಟು ದಿವಸ ನೀವು? ಹೇಳ್ರಿ ಒಂಚೂರು. ಶೇಖ್ರಿ ಕೊಟ್ರಿ, ನಿಮ್ಮಿಬ್ಬರಿಗೆ ಕಣ ಕೇಳ್ತಿರೋದು ನಾನು, ಬಾಯ್ ಬಿಡ್ರ ಒಂಚೂರು. ಇದು ಯಾಕ ಒಂಚೂರು ಗ್ರಾಚಾರಕ್ಕೆ ಬಂತು ಕೊಟ್ರಿ, ಎಲ್ಲ ನಾವು ಹೋಗ್ತಿದ್ವಿ ಸಿಗಬಾರ್ದು ಅಂತ ಸಿಕ್ಬಿಟ್ನಲ್ಲ ನಮಗೆ. ಸುಮ್ಮನಿರಿ ಶೇಖರಣ, ಸುಮ್ಮನಿರಿ. ಓ, ಆಮೇಲೆ ಅತಿ ಆದತ್ತ ಆಮೇಲೆ ನಮ್ದು ಸುಮ್ಮನಿರತ್ಲಾಗೆ. ಓ, ಕರಿಯಪ್ಪಣ್ಣರು, ಹ್ಞೂ ನೋಡಿ ಭಾಳ ದಿವಸ ಆಯ್ತತ್ಲಾಗೆ. ಹ್ಞೂ, ಹಿಂಗೆ ಚಳಿ ಚಳಿ ಆದಂಗೆ ಆಯ್ತಲ್ಲ, ಅದಕ್ಕೆ ಒಂಚೂರು ಹೊಲ್ತಕ್ಕೆ ಹೋಗಿ ಬೆಂಕಿ ಹಾಕೊಂಡು ಬೆಂಕಿ ಕಾಯಿಸ್ಕೊಂಬರೋದಂತ ಶೇಖರಪ್ಪವ್ರನ್ನ ಕರ್ಕೊಂಡು ಹೋಗ್ತಾರೆ ಕಣ. ಹ್ಞೂ, ನಿಮ್ಮ ನೋಡಿ ಭಾಳ ಖುಷಿ ಆಯ್ತು, ಬರ್ರಿ ಹೋಗೋಣಂತಾಗೆ. ಹೊಲ್ತಕ್ಕೆ ಹೋಗಿ ಬೆಂಕಿ ಹಾಕಿ ಹಂಗೆ ಬಿಸಿಲು ಕಾಸ್ಕೊಂಡು ಬರೋಣ, ಬೆಂಕಿ ಕಾಸ್ಕೊಂಡು. ಹ್ಞೂ, ಬರ್ರಿ ಕರಿಯಣ್ಣ, ಹೋಗೋಣ. Idiots, uncultured fellows, ಕೆಲಸ ಮಾಡ್ರಿ ಅಂತಂದ್ರೆ ಹೋಗಿ ಬೆಂಕಿ ಕಾಯಿಸ್ತಾರಂತೆ. ಈಡಿಯಟ್ಸ್ಗಳು ತಗೊಂಬಂದು ಹೋಗ್ರ, ಮನೇಲಿ ಕೆಲಸ ಮಾಡ್ರಿ. ಓ, ಈಗ ಹೋಗ್ತೀಯಾರೆ ಮಟ ಮಟ ಮಧ್ಯಾಹ್ನದಲ್ಲಿ. ಬೆಳಗ್ಗೆ ಹೊತ್ತು ಏನೋ ಮಾಡ್ತಿರ್ತಾರೆ ನೀವು? ಅಣ್ಣ, ಬೆಳಗ್ಗೆ ಹೊತ್ತು ಇಬ್ನಿ ಬಿದ್ದಿರ್ತಲ್ಲಣ್ಣ, ಸಂಜೆ ಹೊತ್ತು ಕೊರೆಯ ಚಳಿ. ಮಧ್ಯಾಹ್ನ ಟೈಮೇ ಸರಿ, ಹಂಗಾಗಿ ಹೋಗ್ತಾ ಇದ್ದೀವಿ ಅತ್ಲಾಗೆ. ಮುಚ್ಚ ಬಾಯಿ ಯಾವನೊಂದು ಸಾಕು ಅತ್ಲಾಗೆ. ಹಾಂ, ಒಂದ್ ಎರಡನೇ ಸೀಮೆಎಣ್ಣೆ ಬಿಟ್ಬಿಟ್ಟು ಬೆಂಕಿ ಗಡ್ಡಿಗಿದ್ರೆ ಇಡೀ ಹೊಲನೇ ಹತ್ಕೊಂಡು ಉರ್ದೋಗುತ್ತೆ. ಮಟ ಮಟ ಮಧ್ಯಾಹ್ನ ನೀವು ಯಾಕೆ ಹೋಗ್ತೀರ ಅಂತ ನಮ್ಗೆ ಗೊತ್ತು. ಓ, ಏನು ಹೊಸ ಕತೆ ಹೇಳ್ತಾರೆ, ಹೊಸ ಕತೆನ. ಚಳಿ ಅಂತೆ, ಅದಂತೆ ಇದಂತೆ. ಓ ಏ ಕರಿಯಪ್ಪಣ್ಣ, ನಂಗೊಂಚೂರು ಕೆಲಸ ಐತೆ, ನೀವು ಹೆಂಗಾನ ಮಾತಾಡ್ಕೊಡ್ರಿ, ನಾನು ಹೋಗ್ಬೇಕು. ಹ್ಞೂ ಕರಿಯಪ್ಪಣ್ಣ, ಹ್ಞೂ ಹೊಲದಲ್ಲಿ ಇನ್ನೂ ಬೇರೆ ಬೇರೆ ಕೆಲಸ ಐತೆ ಕಣ ಅತ್ಲಾಗೆ. ಟೈಮ್ ಆಗುತ್ತೆ ಅತ್ಲಾಗೆ. ಹೊಲದ ಕೆಲಸ ಮುಗಿಸ್ಕೊಂಬಂದು ಆಮೇಲೆ ಸಂಜೆ ಸಿಕ್ಕೊಂಡು ಕುತ್ಕೊಂಡೆ ಮಾತಾಡೋಣ ಕಣಣ್ಣ. ಹ್ಞೂ ಸರಿ ಆಯಿತು, ನಾವಿನ್ನು ಹೊಲದ ಹತ್ರ ಹೋಗಿ ಬರ್ತೀವಿ ಕಣಣ್ಣ. ಓಹೋ, ಏನು ತುದ್ಗಾಲಲ್ಲಿ ನಿಂತ್ಬಿಟ್ಟಿದ್ದೀರಾ? ನಾನು ಬೇಡ ಅಂದ್ರೆ ನಿಲ್ತೀರ? ಹೋಗ್ರಪ್ಪ, ಅದು ಹೊಲದಲ್ಲಿ ಅದೇನು ಕಿತ್ಗುಡ್ಡೆ ಹಾಕ್ತೀರಾ ಹಾಕ್ರಿ, ಹೋಗ್ರಿ. ಕೊಟ್ರಿ. ಹ್ಞೂ ನಡಿಯಪ್ಪ, ನಮ್ಮ ಅದೃಷ್ಟ ಚೆನ್ನಾಗೈತೆ ಇವತ್ತು, ಭಾಳ ಒಳ್ಳೆ ಮೂಡಲ್ಲೈತೆ ಕರಿಯಪ್ಪನವರು. ನಡಿ, ನಾವು ಮೆತ್ತಗೆ ಎಸ್ಕೇಪ್ ಆಗ್ಬಿಡೋಣ. ನಡಿ ನಡಿ, ಮೆತ್ತಗೆ ಎಸ್ಕೇಪ್ ಆಗ್ಬಿಡೋಣ. ಈ ನನ್ನ ಮಕ್ಕಳು ಹೊಲ್ದಕ್ಕೆ ಹೋಗಂಗೆ ಕಾಣಿಸಿಲ್ಲ. ಡೈರೆಕ್ಟ್ ಆ ಬೋರ್ಡ್ ಉಮೇಶಣ್ಣನ ಹತ್ರ ಟೀ ಕುಡಿಯೋಕ್ಕೆ ಅಂತಾನೆ ಹೋಗ್ತಿರೋದು. ಕುಡೀಲಿ ಕುಡೀಲಿ, ಕುಡ್ದ ಅತ್ಲಾಗೆ ಮೈ ಬೆಚ್ಚಗೆ ಮಾಡ್ಕೊಂಡು ಚೆನ್ನಾಗಿ ನೆಮ್ಮದಿಯಾಗಿರ್ಲಿ. ಹಾಂ, ನೀವು ಅಷ್ಟೇ. ಹಾಂ, ವಾತಾವರಣ ತುಂಬ ಥಂಡಿ ಐತೆ, ಚಳಿ ಜಾಸ್ತಿ ಐತೆ. ಕಿವಿ ಗತ್ತಿಟ್ಕೊಳ್ರಿ, ತಲೆ ಟೋಪಿ ಹಾಕೊಳ್ರಿ, ಬಾಡಿ ಸ್ವೆಟ್ರ್ ಹಾಕೊಂಡು ಆರಾಮಾಗಿರ್ರಿ. ಬಿಸಿ ಬಿಸಿದೇ ಊಟ ಮಾಡ್ರಿ, ತಂಗಳು ಪಂಗಳು ಊಟ ಮಾಡಕ್ ಹೋಗ್ಬೇಡ್ರಿ, ಆರೋಗ್ಯ ಕೆಡುತ್ತೆ. Malnad maga YouTube channel ಇನ್ನು ಯಾರು Subscribe ಮಾಡ್ಕೊಂಡಿಲ್ವೋ ಅವರೆಲ್ಲ ಇವಾಗಲೇ Subscribe ಮಾಡ್ಕೊಳ್ರಿ, ಇಲ್ಲಾಂದ್ರೆ ನಿಮಗೆ ಚಳಿ ಜಾಸ್ತಿ ಆಗುತ್ತೆ ನೋಡ್ರಿ, ಹೇಳಿದ್ದೀನಿ.